ಓಂ ನಮಃ ಶಿವಾಯ. ಜ್ಯೋತಿಷಾಮಪಿ ತಜ್ಜ್ಯೋತಿ ತಮಸಃ ಪರಮುಚ್ಯತೆ ಜ್ಞಾನಂ ಜ್ಞೇಯಂ ಜ್ಞಾನಗಮ್ಯಂ ಹೃದಯ ಸರ್ವಸ್ವ ವಿಷ್ಠಿತಂ. ಪರಂ ಜ್ಯೋತಿ ಸ್ವರೂಪನಾಗಿರುವಂತಹ ಪರಮಾತ್ಮನನ್ನ, ಲೋಕಕ್ಕೆಲ್ಲ ಒಬ್ಬನೇ ಆಗಿರ್ತಕ್ಕಂತಹ ಲೋಕೇಶ್ವರನನ್ನ, ಜಗತ್ತಿಗೆಲ್ಲ ಒಬ್ಬನೇ ಆಗಿರ್ತಕ್ಕಂತಹ ಜಗದೀಶ್ವರನನ್ನ, ಪ್ರಪಂಚಕ್ಕೆಲ್ಲ ಒಬ್ಬನೇ ಆಗಿರ್ತಕ್ಕಂತಹ ಪರಮೇಶ್ವರನನ್ನ, ಯಾವ ಪರಂಜ್ಯೋತಿ ಸ್ವರೂಪನಾಗಿರುವಂತಹ ಪರಮಾತ್ಮನನ್ನ ಹಿಂದೂಗಳು ಶಿವ ಅನ್ನುವಂತಹ ಒಂದು ಹೆಸರಿನಿಂದ ಆರಾಧನೆ ಮಾಡ್ತಾರೋ, ಯಾವ ಮುಸ್ಲಿಮರು ಅಲ್ಲಾ ಅನ್ನುವಂತಹ ಒಂದು ಹೆಸರಿನಿಂದ ನಮಾಜ್ ಮಾಡ್ತಾರೋ, ಯಾವ ಪರಂಜ್ಯೋತಿ ಸ್ವರೂಪನಾಗಿರ್ತಕ್ಕಂಥ ಪರಮಾತ್ಮನನ್ನ ಕ್ರಿಶ್ಚಿಯನ್ನರು ಜೆಹುವ ಅನ್ನುವಂಥ ಒಂದು ಹೆಸರಿನಿಂದ ಪ್ರಾರ್ಥನೆ ಮಾಡ್ತಾರೋ, ಅಂತಹ ಪರಂಜ್ಯೋತಿ ಸ್ವರೂಪನಾಗಿರ್ತಕ್ಕಂಥ ಪರಮಾತ್ಮನನ್ನ ಹೃದಯ ಮಂದಿರದಲ್ಲಿ ಸ್ಮರಣೆ ಮಾಡ್ತಾ ಈ ಒಂದು ವಿಶೇಷವಾಗಿರುವಂತಹ ಸಂಚಿಕೆಗೆ ತಮ್ಮೆಲ್ಲರೂ ಕೂಡ ಸ್ವಾಗತ, ಸುಸ್ವಾಗತ, ಶುಭ ಸ್ವಾಗತ, ಶಿವ ಸ್ವಾಗತ. ಆತ್ಮೀಯರೇ, ಈ ಒಂದು ಸಂಚಿಕೆಯಲ್ಲಿ ನಾವು ಮುಕ್ತಿ ಮತ್ತು ಜೀವನ್ ಮುಕ್ತಿ ಅನ್ನುವಂತಹ ಒಂದು ಎರಡು ಪದಗಳಿಗೆ ಸಂಬಂಧಪಟ್ಟಂತ ವಿವರಣೆಯನ್ನ ನೋಡ್ತಾ ಹೋಗೋಣ. ಅನೇಕ ಇತಿಹಾಸದ ಪುಸ್ತಕಗಳನ್ನ ಓದ್ತೀವಿ. ಅನೇಕ ಇತಿಹಾಸದ ಪುಸ್ತಕಗಳನ್ನು ಓದುವಂತ ಸಂದರ್ಭದಲ್ಲಿ, ಆಧ್ಯಾತ್ಮಿಕ ಪುಸ್ತಕಗಳನ್ನು ಓದುವಂತ ಸಂದರ್ಭದಲ್ಲಿ, ಅವರಿವರು ಮಾತನಾಡೋದನ್ನ ಕೇಳಿಸಕ್ಕಂತ ಸಂದರ್ಭದಲ್ಲಿ, ನಾವು ಬೇರೆಯವರೊಂದಿಗೆ ಚರ್ಚೆ ಮಾಡತಕ್ಕಂಥ ಸಂದರ್ಭದಲ್ಲಿ ಅನೇಕ ಬಾರಿ ಮುಕ್ತಿ ಮತ್ತು ಜೀವನ್ ಮುಕ್ತಿ ಅನ್ನುವಂಥ ಎರಡು ಪದಗಳ ಪ್ರಯೋಗವನ್ನ ಮಾಡಿರ್ತೀವಿ ಅಥವಾ ಪ್ರಯೋಗಕ್ಕೆ ಸಾಕ್ಷಿನೂ ಕೂಡ ಆಗಿರ್ತೀವಿ. ಹಾಗಾದ್ರೆ ಈ ಮುಕ್ತಿ ಅಂದ್ರೇನು? ಬುದ್ಧನ ವಿಚಾರಗಳನ್ನ ಓದುವಂತ ಸಂದರ್ಭದಲ್ಲಿ ಬುದ್ಧನಿಗೆ ಜ್ಞಾನೋದಯವಾಯಿತು ಅಂತ ಹೇಳ್ತಾ ಇದೀವಿ. ಹಾಗಾದ್ರೆ ಆ ಜ್ಞಾನೋದಯ ಅಂದ್ರೇನು? ಬೋಧಿ ವೃಕ್ಷದ ಕೆಳಗಡೆಗೆ ಜ್ಞಾನೋದಯ ಆಯಿತು. ಹೀಗೆ ಅವ್ರ ಬಗ್ಗೆ ಅಧ್ಯಯನವನ್ನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಮುಕ್ತಿ ಮತ್ತು ಜೀವನ್ ಮುಕ್ತಿ ಅನ್ನುವಂತಹ ಪದಗಳು ಖಂಡಿತವಾಗ್ಲೂ ಕೂಡ ನಮ್ಮ ಮನೋಪರದೆಯ ಮೇಲೆ ಬಂದೋಗಿರ್ತವೆ, ಕಣ್ಮುಂದೆ ಬಂದೋಗಿರ್ತವೆ, ಕರ್ಣಗಳಿಗೂ ಕೂಡ ಆ ಒಂದು ಶಬ್ದಗಳು ತಾಗಿರ್ತವೆ ಅಲ್ವೇ? ಹಾಗಾದ್ರೆ ಮುಕ್ತಿ ಅಂದ್ರೆ ಏನು ಅಂತ ನಾವು ನೋಡೋದಾದ್ರೆ, ಬಹಳಷ್ಟು ಸಂದರ್ಭದಲ್ಲಿ ನೋಡಿ, ಇಂಗ್ಲಿಷ್ನಲ್ಲಿ ಮುಕ್ತಿ ಅಂತ ಹೇಳಿದ್ರೆ ಲಿಬರೇಷನ್ ಅಂತ ಹೇಳ್ತೀವಿ. ಜೀವನ್ ಮುಕ್ತಿ ಅಂತಂದ್ರೆ ಲಿಬರೇಷನ್ ಇನ್ ಲೈಫ್ ಅಂತ ಹೇಳ್ತಾ ಇದೀವಿ. ಇಲ್ಲಿ ವಾಸ್ತವಿಕವಾಗಿ ಮುಕ್ತಿ ಅಂದ್ರೆ ಏನು ಮತ್ತೆ ಜೀವನ್ ಮುಕ್ತಿ ಅಂದ್ರೆ ಏನು ಅನ್ನುವಂತಹ ಒಂದು ವಿಶ್ಲೇಷಣೆಯನ್ನ ಈಗ ನಾವು ನೋಡ್ತಾ ಹೋಗೋಣ ಬನ್ನಿ. ಮೊದಲನೇದಾಗಿ ಇಲ್ಲಿ ಮುಕ್ತಿ ಮುಕ್ತಿ ಅಂತ ಹೇಳಿದ್ರೆ ಏನಪ್ಪಾ ಅಂತಂದ್ರೆ ಜನನ ಮರಣ ಚಕ್ರದಲ್ಲಿ ಬಾರದೆ ಇರತಕ್ಕಂಥದ್ದನ್ನ ಮುಕ್ತಿ ಅಂತಕ್ಕಂಥದ್ದಾಗಿ ಹೇಳ್ತಾ ಇದೀವಿ. ಶರೀರಧಾರಿಗಳಾಗಿರ್ತಕ್ಕಂಥ ನಾವೆಲ್ಲರೂ ಕೂಡ ಆತ್ಮಗಳು. ಕಳೆದ ಸಂಚಿಕೆಯಲ್ಲಿ ನೋಡಿದ್ವಿ, ಆತ್ಮ ನಾವು ದೇಹವಲ್ಲ, ನಾವು ಆತ್ಮರಾಗಿದ್ದೀವಿ ಅನ್ನುವಂಥದ್ದನ್ನ ನೋಡಿದ್ವಿ. ಆತ್ಮರಾಗಿರ್ತಕ್ಕಂಥ ನಾವುಗಳೇನ್ ಮಾಡ್ತಿದೀವಿ, ಜನನ ಮರಣ ಚಕ್ರದಲ್ಲಿ ಬರ್ತಾ ಹೋಗ್ತಾ ಇದ್ವಿ. ಸತ್ಯಯುಗ, ತ್ರೇತಾಯುಗ, ದ್ವಾಪರಯುಗ, ಕಲಿಯುಗ, ಮತ್ತೆ ಸತ್ಯಯುಗ, ತ್ರೇತಾಯುಗ, ದ್ವಾಪರಯುಗ, ಕಲಿಯುಗ, ಹೀಗೆ ಯುಗ ಯುಗಾಂತರದಲ್ಲಿ ಕೂಡ ಏನ್ ಮಾಡ್ತೀವಿ ನಾವುಗಳು ಈ ಜನನ ಮತ್ತು ಮರಣವನ್ನ ಹೊತ್ಕೊಂಡೇ ಬರ್ತಾ ಇರ್ತೀವಿ. ಮರಣದ ನಂತರವಾಗಿ ಮತ್ತೆ ಜನ್ಮ ಆಗುತ್ತೆ, ಜನ್ಮ ಆದ ನಂತರವಾಗಿ ಮರಣ ಆಗ್ಲೇಬೇಕಾಗ್ತದೆ. ಹೀಗೆ ಜನನ ಮರಣ ಚಕ್ರದಲ್ಲಿ ಬರ್ತಾ ಇದೀವಲ್ಲ, ಸೊ ಇದರಿಂದ ತಪ್ಪಿಸ್ಕೊಳ್ತಕ್ಕಂತಹದ್ದನ್ನ ನಾವು ಮುಕ್ತಿ ಅಂತ ಮಟ್ಟ ಹೇಳ್ತಾ ಇದ್ವಿ. ಜನನ ಮತ್ತು ಮರಣದಲ್ಲಿ ಬರದೇ ಇರ್ತಕ್ಕಂಥ ಒಂದು ಸ್ಥಿತಿಯನ್ನ ನಾವು ಮುಕ್ತಿ ಅಂತಕ್ಕಂಥದ್ದಾಗಿ ಕರಿತಾ ಇದೀವಿ. ಈಗ ಜನನ ಆಯ್ತು ಅಂತ ಹೇಳಿದ್ರೆ ಅನೇಕ ರೀತಿಯಾಗಿರ್ತಕ್ಕಂತಹ ನೋವುಗಳನ್ನು ಅನುಭವಿಸ್ಬೇಕಾಗ್ತದೆ, ಕಷ್ಟಗಳನ್ನು ಅನುಭವಿಸ್ಬೇಕಾಗ್ತದೆ, ಸುಖವನ್ನು ಕೂಡ ಅನುಭವಿಸಬಹುದಾಗಿದೆ. ಆದ್ರೆ ಪ್ರಸ್ತುತತೆಯಲ್ಲಿ ಈಗಿನ ಸಂದರ್ಭದಲ್ಲಿ ಸುಖಕ್ಕಿಂತನೂ ಕೂಡ ಏನಪ್ಪಾ ಅಂತಂದ್ರೆ ಹೆಚ್ಚಿನದಾಗಿ ದುಃಖವನ್ನು ಅನುಭವಿಸ್ಬೇಕಾಗಿರ್ತಕ್ಕಂಥದ್ದು.
ಅಲ್ವೇ? ಇದು ಮನುಷ್ಯರಿಗೆ ಮಾತ್ರ ಅಲ್ಲ, ಎಲ್ಲಾ ಪ್ರಾಣಿಗಳಿಗೂ ಕೂಡ ಏನಪ್ಪಾ ಅಂತಂದ್ರೆ ಈ ಕಷ್ಟ ಅಂತಕ್ಕಂಥದ್ದು ಈ ಕಲಿಯುಗದಲ್ಲಿ ಕಟ್ಟಿಟ್ಟ ಬುತ್ತಿ ಏನು ಅನ್ನುವಂತೆ ಭಾಸವಾಗ್ತಾ ಇದೆ. ಯಾಕಂದ್ರೆ ಸಾಗರದಷ್ಟು ದುಃಖ ಇದ್ರೆ ಸಾಸಿವೆ ಕಾಳಿನಷ್ಟು ಮಾತ್ರ ಏನಿರ್ತದೆ ಅಂತಂದ್ರೆ ಸುಖ ಅನ್ನುವಂಥದ್ದು ಎಲ್ಲರ ಜೀವನದಲ್ಲಿ ಈ ಒಂದು ಕಲಿಯುಗದಲ್ಲಿ ಇದೆ. ಹಾಗಾಗಿ ಬಹುತೇಕರು ಏನ್ ಮಾಡ್ತಾರೆ, ನನಗೆ ಮುಕ್ತಿ ಬೇಕು, ನೆಮ್ಮದಿ ಬೇಕು ಅಂತ ಹೇಳ್ತಾರೆ. ವಾಸ್ತವದಲ್ಲಿ ಮುಕ್ತಿ ಅಂದ್ರೆ ಏನಪ್ಪಾ ಅಂದ್ರೆ ಜನನ ಮರಣ ಚಕ್ರದಲ್ಲಿ ಬರದೇ ಇರತಕ್ಕಂಥ ಪ್ರಕ್ರಿಯೆಯನ್ನ ನಾವು ಮುಕ್ತಿ ಅಂತಕ್ಕಂಥದ್ದಾಗಿ ಹೇಳ್ತೀವಿ. ಇದು ಮೊದಲನೇದಾಗಿ. ಎರಡನೇದು ಜೀವನ್ ಮುಕ್ತಿ. ಜೀವನ್ ಮುಕ್ತಿ ಅಂದ್ರೆ ಏನು ಅಂತಂದ್ರೆ ನನಗೆ ಜನ್ಮ ಅಂತಕ್ಕಂಥದ್ದು ಬೇಕು, ನನ್ನ ಮರಣದ ನಂತರ ಮತ್ತೊಮ್ಮೆ ನಾನು ಜನ್ಮವನ್ನ ಧಾರಣೆ ಮಾಡಿ ಬರಲೇಬೇಕು. ಶರೀರಧಾರಿಯಾಗಿ ಮತ್ತೊಂದು ಪಾತ್ರಾಭಿನಯ ಮಾಡ್ಲಿಕ್ಕೆ ಸೃಷ್ಟಿ ನಾಟಕ ರಂಗಮಂಚದ ಮೇಲೆ ಮತ್ತೊಮ್ಮೆ ನಾನು ಬರಬೇಕು. ಆದರೆ ನನಗೆ ಯಾವುದೇ ಕಷ್ಟಗಳು ಇರಬಾರ್ದು, ದುಃಖಗಳಿರಬಾರ್ದು, ನೋವುಗಳಿರಬಾರ್ದು. ನನ್ನ ಜೀವನದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಅರಿಷಡ್ವರ್ಗಗಳಾಗಿರ್ತಕ್ಕಂತಹ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯಗಳು ಬರಬಾರ್ದು. ಅರಿಷಡ್ವರ್ಗಗಳಾಗ್ಲಿ ಪಂಚವಿಕಾರಗಳಾಗ್ಲಿ ನನ್ನ ಬಳಿ ಸುಳಿಬಾರ್ದು. ಅಂತಹ ಜೀವನವನ್ನ ನಾನು ನಡೆಸಬೇಕು. ನನ್ನ ಬದುಕಿನ ಉದ್ದಕ್ಕೂ ಕೂಡ ಹುಟ್ಟಿನಿಂದ ಸಾಯೋ ತನಕನೂ ಕೂಡ ಎಲ್ಲೂ ಕೂಡ ಒಂದು ಚಿಂತೆಯೂ ಕೂಡ ಆಗಬಾರದು. ನಿಶ್ಚಿಂತ ಚಕ್ರವರ್ತಿಯಾಗಿ ನನ್ನ ಪಾತ್ರವನ್ನು ನಾನು ಅಭಿನಯ ಮಾಡಬೇಕಾಗಿದೆ. ನನ್ನ ಸಂಬಂಧ ಸಂಪರ್ಕದಲ್ಲಿ ಬರ್ತಕ್ಕಂಥ ಯಾರು ಕೂಡ ದುಃಖವನ್ನು ಕೊಡಬಾರದು. ಪಂಚಭೂತಗಳಿಂದನೂ ಕೂಡ ನನಗೆ ಬುತ್ ಯಾವುದೇ ರೀತಿಯಾಗಿರ್ತಕ್ಕಂಥ ದುಃಖಗಳು ಆಗಬಾರದು. ಹೀಗೆ ಯೋಚನೆ ಮಾಡ್ತಾರಲ್ಲ, ಇದನ್ನ ನಾವು ಜೀವನ್ ಮುಕ್ತಿ ಎನ್ನುವಂಥದ್ದಾಗಿ ಕರಿತಾ ಇದೀವಿ. ಇಲ್ಲಿ ಮುಕ್ತಿ ಮತ್ತೆ ಜೀವನ್ ಮುಕ್ತಿ ಅಂತಕ್ಕಂಥದ್ದಾಗಿ ಬಂದಾಗ ನಮಗೆ ಗೊತ್ತಾಯ್ತು, ಮುಕ್ತಿ ಅಂತಂದ್ರೆ ಜನನ ಮರಣ ಚಕ್ರದಲ್ಲಿ ಬರದೇ ಇರತಕ್ಕಂಥದ್ದು. ಸಾಮಾನ್ಯವಾಗಿ ಈ ಮುಕ್ತಿಯನ್ನ ಸರ್ವೇ ಸಾಮಾನ್ಯವಾಗಿ ಯಾರು ಬಯಸ್ತಾರೆ ಅಂತಂದ್ರೆ ಜೀವನದ ಉದ್ದಕ್ಕೂ ಕೂಡ ಕಷ್ಟಗಳನ್ನ, ಕಷ್ಟ ಕಾಟಲೆಗಳನ್ನ ಯಾರೆಲ್ಲರೂ ಕೂಡ ಅನುಭವಿಸ್ಕೊಂಡು ಬಂದಿದ್ದಾರೆ, ಸಾಕಪ್ಪ ಈ ಜೀವನ, ನನಗೆ ಮುಕ್ತಿ ಬೇಕು ಅಂತಕ್ಕಂಥದ್ದಾಗಿ ಹೇಳ್ತಾರೆ. ಇನ್ನು ಕೆಲವರು ಏನ್ ಮಾಡ್ತಾರೆ ಅಂದ್ರೆ ಜೀವನ್ ಮುಕ್ತಿ ಬೇಕು ಅನ್ನುವಂಥದ್ದಾಗಿ ಹೇಳ್ತಾರೆ. ಈಗ ಗೊತ್ತಾಯ್ತು ನಮಗೆ ಜೀವನ್ ಮುಕ್ತಿ ಅಂದ್ರೆ ಮತ್ತೊಂದು ಜನ್ಮ ಬೇಕು, ಆದ್ರೆ ನನಗೆ ದುಃಖಗಳು ಬೇಡ ಅಂತೇಳಿ. ಅದು ಹೇಗೆ ಸಾಧ್ಯ ಅಲ್ವಾ? ಜನ್ಮ ಅಂತಕ್ಕಂಥದ್ದಾಗಿದಾಗ ದುಃಖ ಸುಖ ದುಃಖ ಎರಡನ್ನೂ ಕೂಡ ಸಮಾನವಾಗಿ ನಾವು ಹಂಚ್ಕೊಳ್ಳೇಬೇಕಾಗ್ತದೆ ಅಂತಕ್ಕಂಥದ್ದು ಕೆಲವರ ವಾದವಾಗಿರ್ತದೆ. ಆದ್ರೆ ಪರಂಜ್ಯೋತಿ ಸ್ವರೂಪನಾಗಿರ್ತಕ್ಕಂಥ ಪರಮಾತ್ಮ ಅಂತಕ್ಕಂಥನು ಈ ಭೂಮಿ ಮೇಲೆ ಅವತರಣೆಯಾಗಿ ಸಾವಿರದ ಒಂಬೈನೂರ ಮೂವತ್ತಾರರಿಂದ ಒಂದು ಜ್ಞಾನವನ್ನ ಕೊಡ್ತಾ ಇದ್ದಾನೆ. ಅವನೇ ಸ್ವತಃ ಹೇಳ್ತಾ ಇದ್ದಾನೆ, ಮುಸ್ಲಿಮರಿಗೂ ಒಬ್ಬನೇ, ಕ್ರಿಶ್ಚಿಯನ್ರಿಗೂ ಒಬ್ಬನೇ, ಮತ್ತು ಹಿಂದೂಗಳಿಗೂ ಒಬ್ಬನೇ, ಈ ಜಗತ್ತಿನಲ್ಲಿರ್ತಕ್ಕಂಥ ಎಲ್ಲಾ ಆತ್ಮರಿಗೂ ಒಬ್ಬನೇ ತಂದೆ. ಆ ತಂದೆಯನ್ನ ನಾವು ಬೇರೆ ಬೇರೆ ಹೆಸರಿನಿಂದ ನಾವೇನ್ ಮಾಡ್ತಾ ಇದೀವಿ, ಅವನನ್ನ ಪೂಜೆ ಮಾಡ್ತಾ ಇದೀವಿ, ನಮಾಜ್ ಮಾಡ್ತಾ ಇದೀವಿ, ಪ್ರಾರ್ಥನೆ ಮಾಡ್ತಾ ಇದೀವಿ, ಅನೇಕ ರೀತಿಯಾಗಿರ್ತಕ್ಕಂಥ ಆಚರಣೆಗಳನ್ನ ನಾವು ಮಾಡ್ಕೊಂಡು ಬರ್ತಾ ಇದೀವಿ. ಅಂತ ಪರಂಜ್ಯೋತಿ ಸ್ವರೂಪನಾಗಿರ್ತಕ್ಕಂಥ ಪರಮಾತ್ಮ ಏನ್ ಹೇಳ್ತಾ ಬರ್ತಾ ಇದ್ದಾನೆ ಅಂತಂದ್ರೆ, ಮಕ್ಕಳೇ, ನಿಮಗೆ ಮುಕ್ತಿ ಮತ್ತು ಜೀವನ್ ಮುಕ್ತಿ ಎರಡನ್ನೂ ಕೂಡ ಕರುಣಿಸುವಂತ ಕೆಲಸವನ್ನ, ಕೊಡುವಂತ ಕೆಲಸವನ್ನ ನಾನ್ ಮಾಡ್ತಾ ಇದ್ದೀನಿ. ಮುಕ್ತಿ ಅಂತ ಹೇಳ್ಬಿಟ್ಟು ಎಲ್ರಿಗೂ ಕೂಡ ಸಿಕ್ಕೇ ಸಿಗುತ್ತೆ, ಹೌದಲ್ವಾ? ಮುಕ್ತಿ ಈಗ ನೋಡಿ, ಮುಕ್ತಿ ಸಿಗಬೇಕು ಅಂತ ಹೇಳಿದ್ರೆ ಸಾವು ಅಂತಕ್ಕಂಥದ್ದು ಆಗ್ಲೇಬೇಕು. ಸಾವಿನ ನಂತರವೇ ಮುಕ್ತಿ ಅನ್ನುವಂಥದ್ದು ಸಿಗ್ತಕ್ಕಂಥದ್ದು. ಹಾಗಾಗಿ ಈ ಒಂದು ಪಂಚವಿಕಾರಗಳು, ಪಂಚಭೂತಗಳು ಅಂತಕ್ಕಂಥವು, ಪಂಚತತ್ವಗಳು ಅಂತಕ್ಕಂಥವು ಈಗ ಎಂತ ರಿಹರ್ಸಲ್ ಮಾಡ್ತಾ ಇದಾವೆ ತಮ್ಮೆಲ್ಲರೂ ಕೂಡ ಗೊತ್ತಾ ಇದೆ. ಈಗ ಮೂರನೇ ಮಹಾಯುದ್ಧ ಅಂತಕ್ಕಂಥದ್ದು ಕೂಡ ಮುಂದೆ ಜರುಗ್ತಕ್ಕಂಥದ್ದು ಇದೆ. ಮೂರನೇ ಮಹಾಯುದ್ಧ ಮುಂದಿನ ಮಾತಾಯ್ತು. ಈಗ ಆಲ್ರೆಡಿ ಅಮೆರಿಕದಲ್ಲಿ ಕಾಡುಗಿಚ್ಚು ಹೇಗೆ ತನ್ನ ರೌದ್ರ ನರ್ತನವನ್ನ ಮಾಡ್ತಾ ಇದೆ, ಅದು ತಮ್ಮೆಲ್ಲರ ಗಮನಕ್ಕೂ ಕೂಡ ಈಗ ಆಲ್ರೆಡಿ ಬಂದಿದೆ. ಮನೆ ಮನೆಗಳಲ್ಲಿ ಜಗಳಗಳು ನಡೀತಾ ಇದಾವೆ, ನೆಮ್ಮದಿ ಅಂತಕ್ಕಂಥದ್ದು ಎಲ್ಲೂ ಕೂಡ ಇಲ್ಲದಂತೆ ಆಗಿದೆ. ಆ ಒಬ್ರಿಗೊಬ್ರು ಹೊಡೆದಾಡ್ಕೊಂಡು ಸಾಯ್ತಾ ಇದ್ದಾರೆ, ಚಾಕು ಆಗ್ತಾ ಇದ್ದಾರೆ, ದರೋಡೆಗಳಾಗ್ತಾ ಇದಾವೆ, ಬ್ಯಾಂಕು ದರೋಡೆಗಳಾಗ್ತಾ ಇದಾವೆ, ಮನೆಗಳು ದರೋಡೆಗಳಾಗ್ತಾ ಇದಾವೆ. ಹ್ಮ್ ಇದೆಲ್ಲದಕ್ಕೂ ಕೂಡ ಕಾರಣ ಏನಪ್ಪಾ ಅಂತಂದ್ರೆ ಮನುಷ್ಯನಲ್ಲಿ ಅಡಗಿರುವಂತ ಪಂಚವಿಕಾರಗಳು. ಈ ಪಂಚವಿಕಾರಗಳ ಕಾರಣದಿಂದಾಗಿ ಬಹಳ ದೊಡ್ಡ ಪ್ರಮಾಣದಲ್ಲಿ ನಷ್ಟವನ್ನ ತನಗೆ ತಾನು ಮಾಡ್ಕೊಳ್ತಾ ಇದ್ದಾನೆ, ಅನ್ಯರಿಗೂ ಕೂಡ ಮಾಡ್ತಾ ಇದ್ದಾನೆ. ಇದರ ಅರ್ಥವೇ ಈ ಪ್ರಪಂಚ ಇನ್ನೂ ಹೆಚ್ಚು ದಿನಗಳ ಕಾಲ ಇರೋದಿಲ್ಲ ಅನ್ನುವಂಥದ್ರ ಒಂದು ಸೂಚಕವಾಗಿದೆ. ಹೆಚ್ಚು ದಿನ ಇರೋದಿಲ್ಲ ಅಂತ ಹೇಳಿದ್ರೆ ಬಹುತೇಕ ಜನಗಳು ಏನ್ ಮಾಡ್ತಾರೆ ಅಂತಂದ್ರೆ ಇಲ್ಲಿ ಸ್ವಾಹ ಆಗ್ತಾ ಇದಾರೆ. ಸ್ವಾಹ ಅಂತ ಹೇಳಿದ್ರೆ ಮತ್ತೆ ಮುಕ್ತಿ ಅನ್ನುವಂಥದ್ದು ಅವರಿಗೆ ಸಿಗ್ತಾ ಇದೆ ಅಂತೇಳಿ ಎಲ್ಲರೂ ಕೂಡ ನಮ್ಮ ಮೂಲ ಮನೆಗೆ ನಾವು ನಾವು ಮಾತಾಡ್ಕೊಳ್ತಾ ಇರ್ತೀವಿ ನೋಡಿ, ನಮ್ಮ ಮನೆ ಅಲ್ಲಿದೆ, ಇಲ್ಲಿಗೆ ಬಂದಿ ಸುಮ್ಮನೆ ಅಂತ ಹೇಳ್ಬಿಟ್ಟು ನಾವು ಹೇಳ್ತೀವಲ್ವಾ, ಹಾಗೇನೆ ನಾವಿಲ್ಲಿ ಬಂದಿದ್ದೀವಿ. ಸೃಷ್ಟಿ ನಾಟಕ ರಂಗಮಂಚದ ಮೇಲೆ ಪಾತ್ರ ಧಾರಣೆ, ಪಾತ್ರವನ್ನ ಮಾಡ್ಲಿಕ್ಕೋಸ್ಕರ ನಾವು ಬಂದಿರತಕ್ಕಂಥವ್ರು. ನಾಟಕ ಮುಕ್ತಾಯ ಆಗ್ತಾ ಇದೆ, ಮತ್ತೆ ನಾವು ನಮ್ಮ ಮನೆಗೆ ಹೋಗ್ಲೇಬೇಕು. ಮನೆಗೆ ಹೋಗ್ತಕ್ಕಂಥದ್ದೇ ಮುಕ್ತಿಯಾಗಿದೆ. ಇನ್ನು ಜೀವನ್ ಮುಕ್ತಿ ಅಂದ್ರೆ ಮನೆಯಲ್ಲೇ ಕೂರ್ಲಿಕ್ಕಾಗತ್ತಾ? ಇಲ್ಲ. ಸೃಷ್ಟಿ ನಾಟಕ ರಂಗಮಂಚದ ಮೇಲೆ ನಾವು ಪಾತ್ರವನ್ನ ಅಭಿನಯ ಮಾಡ್ಲಿಕ್ಕೆ ಬರ್ಲೇಬೇಕಲ್ವಾ, ಬರ್ಲೇಬೇಕು. ಆದ್ರಿಂದ ನಾವು ಮನೆಗೆ ಹೋದ ನಂತರವಾಗಿ ಭೂಮಿಗೆ ಬರ್ತೀವಲ್ಲ, ನಂತರದ ಜನ್ಮಗಳಲ್ಲಿ ಏನು ಭೂಮಿಗೆ ಬರ್ತೀವಲ್ಲ, ಆ ಸಂದರ್ಭದಲ್ಲಿ ಮಕ್ಕಳ ಎರಡು ಸಾವಿರದ ಐನೂರು ವರ್ಷಗಳ ಕಾಲ ನೀವು ಜೀವನ್ ಮುಕ್ತಿಯಲ್ಲಿ ಇರ್ತೀರಾ ಅಂತ ಹೇಳ್ಬಿಟ್ಟು ಪರಮಜ್ಯೋತಿ ಸ್ವರೂಪನಾಗಿರುವಂತ ಪರಮಾತ್ಮ ಹೇಳ್ತಾ ಇದ್ದಾರೆ. ಜೀವನ್ ಮುಕ್ತಿಯಲ್ಲಿ ಇರೋದು ಅಂತ ಹೇಳಿದ್ರೆ ನಂತರ ಎರಡು ಸಾವಿರದ ಐನೂರು ವರ್ಷ ಅಂದ್ರೆ ಮೊದಲ ಸಾವಿರದ ಇನ್ನೂರ ಐವತ್ತು ವರ್ಷ ಸತ್ಯಯುಗ, ನಂತರದ ಸಾವಿರದ ಇನ್ನೂರ ಐವತ್ತು ವರ್ಷ ಅದನ್ನ ತ್ರೇತಾಯುಗ ಅಂತ ಹೇಳ್ತಾ ಇದ್ವಿ. ಸತ್ಯ ಮತ್ತು ತ್ರೇತಾಯುಗ ಎರಡನ್ನು ಸೇರಿದ್ರೆ ಎರಡ್ ಸಾವಿರದ ಐನೂರು ವರ್ಷಗಳಾಗತ್ತೆ. ಈ ಎರಡ್ ಸಾವಿರ ಎರಡ್ ಸಾವಿರದ ಐನೂರು ವರ್ಷಗಳ ಈ ಒಂದು ಅವಧಿಯನ್ನ ಪರಂಜ್ಯೋತಿ ಸ್ವರೂಪನಾಗಿರ್ತಕ್ಕಂಥ ಪರಮಾತ್ಮ ನಮ್ಗೆ ಏನ್ ತಿಳಿಸ್ಕೊಡ್ತಾರೆ ಅಂದ್ರೆ ಅದನ್ನ ಸ್ವರ್ಗ ಮಕ್ಕಳೇ ಅಂತ ಮಟ್ಟು ಹೇಳ್ತಾ ಇದಾರೆ. ನಾವು ಕುರಾನಲ್ಲೂ ಕೂಡ ಅಲ್ಲಾ ಅಲ್ಲಾಕ ಬಗೀಚ್ ಅಂತ ಮಟ್ಟು ನಾವು ಹೇಳ್ತಾ ಇದೀವಿ. ಹ್ಮ್ ಬೈಬಲ್ ನಲ್ಲಿ ಪ್ಯಾರಡೈಸ್ ಅಂತ ನಾವು ಹೇಳ್ತಾ ಇದೀವಿ. ಹಾ ಹಿಂದೂಗಳು ನಮ್ಮ ಗ್ರಂಥಗಳಲ್ಲಿ, ಪುರಾಣಗಳಲ್ಲಿ, ವೇದೋಪನಿಷತ್ತುಗಳಲ್ಲಿ ನಾವು ಅದನ್ನ ಸ್ವರ್ಗ ಅನ್ನುವಂಥದ್ದಾಗಿ ಕಾಣ್ತಾ ಇದೀವಿ ಅಲ್ವೇ. ಇಂತಹ ಸ್ವರ್ಗ ಸ್ಥಾಪನೆ ಆಗ್ತಾ ಇದೆ. ಹಾಗಾಗಿ ಆ ಜೀವನ್ಮುಕ್ತಿಯನ್ನ ಪಡಿಬೇಕು ಅಂದ್ರೆ ಎಲ್ರಿಗೂ ಕೂಡ ಜೀವನ್ಮುಕ್ತಿ ಸಾಧ್ಯವಿಲ್ಲ. ಯಾಕಂದ್ರೆ ಇವತ್ತು ಪ್ರಪಂಚದಲ್ಲಿ ಎಂಟುನೂರು ಕೋಟಿ ನಾಲ್ಕು ಲಕ್ಷ ಜನಸಂಖ್ಯೆ ಇದೆ. ಎಂಟುನೂರು ಕೋಟಿ ನಾಲ್ಕು ಲಕ್ಷ ಇನ್ನೂ ಹೆಚ್ಚಳ ಆಗ್ತಾನೆ ಇದೆ. ಅಷ್ಟೂ ಜನಗಳು ಮತ್ತೆ ಆ ಒಂದು ಸ್ವ ಪ್ರಪಂಚಕ್ಕೆ ಬಂದ್ರು ಅಂತ ಹೇಳಿದ್ರೆ ಯಾರು ಮತ್ತೆ ಏನಾಗುತ್ತೆ ಅಂತಂದ್ರೆ ಜೀವನ್ ಮುಕ್ತಿ ಸಿಗಲ್ಲ, ಜೀವನ್ ಬಂಧನ ಆಗ್ತದೆ. ಹಾಗಾಗಿ ಯಾರು ಪರಮಜ್ಯೋತಿ ಸ್ವರೂಪನಾಗಿರ್ತಕ್ಕಂಥ ಪರಮಾತ್ಮನ ವಾಕ್ಯಗಳನ್ನ ಕೇಳ್ಕೊಂಡು ಅವನ ಶ್ರೀ ಕೊಡುವಂತ ಶ್ರೀಮತವನ್ನ ತಮ್ಮ ಜೀವನದಲ್ಲಿ ಧಾರಣೆ ಮಾಡ್ಕೊಳ್ತಾರೋ ಅವ್ರು ಮಾತ್ರ ಆ ಒಂದು ಪ್ರಪಂಚಕ್ಕೆ ಬರ್ಲಿಕ್ಕೆ ಸಾಧ್ಯ ಆಗುತ್ತೆ ಎರಡ್ ಸಾವಿರದ ಐನೂರು ವರ್ಷಗಳ ಕಾಲ. ಇನ್ನ ಅದಾದ ನಂತರಕ್ಕೆ ಬರ್ತಕ್ಕಂಥದ್ದು ನರಕ. ಇನ್ನ ಯಾರು ಈ ಜ್ಞಾನವನ್ನ ಕೇಳುವಂಥದ್ದಿಲ್ಲ.
ಅರಿಷಡ್ವರ್ಗಗಳಿಗೆ ದಾಸರಾಗಿರ್ತಾರೆ, ಪಂಚಭೂತಗಳಿಗೆ ಅಂದ್ರೆ ಈ ಭೂತಗಳು ವಿಕಾರಗಳಿಗೆ ದಾಸ್ಯ ದಾಸ್ಯತನವನ್ನ ಮಾಡ್ಕೊಂಡಿರ್ತಾರೆ, ಅಂತಂದ್ರೆ ದಾಸ್ಯರಾಗಿರ್ತಾರೆ. ಅವರು ಯಾರು ಕೂಡ ಅಲ್ಲಿ ಬರ್ಲಿಕ್ಕೆ ಸಾಧ್ಯವಿಲ್ಲ. ಅದು ಕೂಡ ಪುರುಷಾರ್ಥದ ಅನುಸಾರವಾಗಿ ಯಾರು ಪರಮಾತ್ಮನ ಶ್ರೀಮತವನ್ನ ಅನುಸರಣೆ ಮಾಡ್ತಾರೋ, ಅವರು ಪಾಪಗಳನ್ನ ಯಾರು ಚುಕ್ತ ಮಾಡ್ಕೊಳ್ತಾ ಹೋಗ್ತಾರೋ ಪರಮಜ್ಯೋತಿ ಸ್ವರೂಪನಾಗಿರ್ತಕ್ಕಂಥ ಪರಮಾತ್ಮನ ನೆನಪಿನಿಂದ ಅವರಿಗೆ ಮಾತ್ರ ಜೀವನ್ ಮುಕ್ತಿ ಅನ್ನುವಂಥದ್ದು ಸಿಗ್ತಾ ಹೋಗ್ತದೆ. ಇದೇ ಮುಕ್ತಿ ಮತ್ತು ಜೀವನ್ ಮುಕ್ತಿ ಆಗಿದೆ. ಆದ್ರಿಂದ ಸತ್ಯ ಮತ್ತು ತ್ರೇತಾಯುಗದಲ್ಲಿ ನಮ್ಮದು ಒಂದು ಪಾತ್ರ ಬೇಕು ಅಂತ ಹೇಳಿದ್ರೆ ನಾವು ನಿತ್ಯ ಪರಮಜ್ಯೋತಿ ಸ್ವರೂಪನಾಗಿರ್ತಕ್ಕಂಥ ಪರಮಾತ್ಮನ ವಾಕ್ಯಗಳನ್ನ ಅಂದ್ರೆ ಮುರಳಿಯನ್ನ ನಾವು ಕೇಳಬೇಕಾಗ್ತದೆ. ಅದು ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿಯ ವಿಶ್ವವಿದ್ಯಾನಿಲಯದಲ್ಲಿ ಪರಮಜ್ಯೋತಿ ಸ್ವರೂಪನಾಗಿರ್ತಕ್ಕಂಥ ಪರಮಾತ್ಮನೇ ಸಾವಿರದ ಒಂಬೈನೂರ ಮೂವತ್ತಾರರಿಂದ ಈ ಒಂದು ಜ್ಞಾನವನ್ನ ಕೊಡ್ತಾ ಬಂದಿದ್ದಾನೆ. ಸೊ ಯಾರೆಲ್ಲ ಕೂಡ ಇನ್ನೂ ಭೇಟಿಯನ್ನ ನೀಡಿಲ್ಲ, ದಯವಿಟ್ಟು ಆ, ನಿಮ್ಮ ಹತ್ತಿರದ ಬ್ರಹ್ಮಕುಮಾರಿ ಈಶ್ವರ ವಿಶ್ವವಿದ್ಯಾಲಯಗಳಿಗೆ ಭೇಟಿ ನೀಡಿ ಈ ಮುಕ್ತಿ ಮತ್ತು ಜೀವನ್ ಮುಕ್ತಿ ಬಗ್ಗೆ ಇನ್ನೂ ವಿಸ್ತಾರವಾಗಿರುವಂತಹ ಆತ್ಮದ ಬಗ್ಗೆ, ಪರಮಜ್ಯೋತಿ ಸ್ವರೂಪನಾಗಿರ್ತಕ್ಕಂಥ ಪರಮಾತ್ಮನ ಬಗ್ಗೆ, ಸೃಷ್ಟಿ ನಾಟಕ ರಂಗಮಂಚದ ಬಗ್ಗೆ, ಈ ಒಂದು ಕಲ್ಪವೃಕ್ಷದ ಬಗ್ಗೆ, ಈ ಒಂದು ಡ್ರಾಮಾದ ಬಗ್ಗೆ, ಕರ್ಮದ ಬಗ್ಗೆ, ಕರ್ಮದ ಗುಹ್ಯಗತಿಯ ಬಗ್ಗೆ ಸವಿರುವಾದ ಮಾಹಿತಿಯನ್ನು ತಿಳಿಲಿಕ್ಕೆ ದಯವಿಟ್ಟು ತಮ್ಮ ಹತ್ತಿರದ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾನಿಲಯಕ್ಕೆ ಭೇಟಿ ನೀಡಿ. ಯಾವೆಲ್ಲರೂ ಕೂಡ ಮುಕ್ತಿ ಮತ್ತು ಜೀವನ್ ಮುಕ್ತಿಗೆ ಪಾತ್ರರಾಗಬೇಕು ಅಂತಕ್ಕಂಥದ್ದಾಗಿ ಈ ಒಂದು ಸಂದರ್ಭದಲ್ಲಿ ತಮ್ಮೆಲ್ಲರಲ್ಲೂ ಕೂಡ ಕೇಳ್ಕೊಳ್ತಾ ಇದ್ದೇನೆ. ಓಂ ನಮಃ ಶಿವಾಯ.